ಎಲ್ಲದರಲ್ಲೂ ಹಂಚಿಕೊಳ್ಳುವುದು. ಅಪೊಸ್ತಲ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯ. ನಂಬಿದ ಮಂಡಳಿಯವರ ಹೃದಯವು ಪ್ರಾಣವು ಒಂದೇ ಆಗಿತ್ತು. ಇದಲ್ಲದೆ ಒಬ್ಬನಾದರೂ ತನಗಿದ್ದ ಆಸ್ತಿಯಲ್ಲಿ ಯಾವುದೊಂದನ್ನು ಸ್ವಂತದಾದದ್ದೆಂದು ಹೇಳಲಿಲ್ಲ. ಎಲ್ಲವೂ ಅವರಿಗೆ ಹುದುವಾಗಿ ಇತ್ತು. ವಿಶ್ವಾಸಿಗಳ ಸಮೂಹವು ಹೃದಯ ಮತ್ತು ಪ್ರಾಣದಲ್ಲಿ ಒಂದೇ ಆಗಿತ್ತು. ಈ ವಾಕ್ಯ ಆರಂಭಿಕ ಕ್ರೈಸ್ತರ ನಡುವಿನ ಏಕತೆಯನ್ನು ಎತ್ತಿ ತೋರಿಸುತ್ತದೆ. ಇದು ಯೋಹಾನ ಹದಿನೇಳು ಇಪ್ಪತ್ತೊಂದರಲ್ಲಿ ಯೇಸುವಿನ ಏಕತೆಗಾಗಿ ಮಾಡಿದ ಪ್ರಾರ್ಥನೆಯ ನೆರವೇರಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಹೃದಯ ಮತ್ತು ಪ್ರಾಣ ಕೇವಲ ಒಪ್ಪಂದ ಅಥವಾ ಸಹಕಾರವನ್ನು ಮೀರಿದ ಆಳವಾದ ಆತ್ಮಿಕ ಸಂಪರ್ಕವನ್ನು ಸೂಚಿಸುತ್ತದೆ. ಪವಿತ್ರಾತ್ಮನ ಪರಿವರ್ತಕ ಶಕ್ತಿಯನ್ನು ಪ್ರದರ್ಶಿಸುವುದರಿಂದ ಈ ಏಕತೆ ಆರಂಭಿಕ ಸಭೆಯ ಬೆಳವಣಿಗೆ ಮತ್ತು ಧ್ಯೇಯಕ್ಕೆ ಅತ್ಯಗತ್ಯವಾಗಿತ್ತು. ಈ ನುಡಿಗಟ್ಟು ಯಹೂದಿ ಜೀವನದ ಸಾಮುದಾಯಿಕ ಅಂಶಗಳನ್ನು ಸಹ ಪ್ರತಿಧ್ವನಿಸುತ್ತದೆ. ಅಲ್ಲಿ ಸಮುದಾಯ ಮತ್ತು ಹಂಚಿಕೆಯ ಗುರುತು ಕೇಂದ್ರವಾಗಿತ್ತು. ಆರಂಭಿಕ ಸಭೆಯ ಏಕತೆಯು ಸುತ್ತಮುತ್ತಲಿನ ಸಂಸ್ಕೃತಿಗೆ ಪ್ರಬಲ ಸಾಕ್ಷಿಯಾಗಿ ಕಾರ್ಯನಿರ್ವಹಿಸಿತ್ತು. ಇದನ್ನು ಹೆಚ್ಚಾಗಿ ವರ್ಗ, ಜನಾಂಗೀಯತೆ ಮತ್ತು ಧರ್ಮದಿಂದ ವಿಂಗಡಿಸಲಾಗಿದೆ. ಯಾರೂ ತನ್ನ ತನ್ನ ಯಾವುದೇ ಆಸ್ತಿಯನ್ನು ತನ್ನದೇ ಎಂದು ಹೇಳಿಕೊಳ್ಳಲಿಲ್ಲ. ಇದು ಆರಂಭಿಕ ಕ್ರೈಸ್ತ ಸಮುದಾಯವನ್ನು ನಿರೂಪಿಸುವ ಔದಾರ್ಯ ಮತ್ತು ನಿಸ್ವಾರ್ಥತೆಯನ್ನು ಪ್ರತಿಬಿಂಬಿಸುತ್ತದೆ. ಇದು ಅಪೊಸ್ತಲ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ನಾಲ್ಕರಿಂದ ನಲವತ್ತೈದರಲ್ಲಿ ವಿವರಿಸಿದ ಸಾಮುದಾಯಿಕ ಜೀವನವನ್ನು ನೆನಪಿಸುತ್ತದೆ. ಅಲ್ಲಿ ವಿಶ್ವಾಸಿಗಳು ಪರಸ್ಪರ ಅಗತ್ಯತೆಗಳನ್ನು ಪೂರೈಸಲು ತಮ್ಮ ಆಸ್ತಿಯನ್ನು ಮಾರಿದರು. ಈ ಮನೋಭಾವವು ವೈಯಕ್ತಿಕ ಸಂಪತ್ತು ಮತ್ತು ಸ್ಥಾನಮಾನವನ್ನು ಗೌರವಿಸುವ ಚಾಲ್ತಿಯಲ್ಲಿರುವ ಗ್ರೀಕೋ ರೋಮನ್ ಸಂಸ್ಕೃತಿಯೊಂದಿಗೆ ಗ್ರೀಕೋ ರೋಮನ್ ಸಂಸ್ಕೃತಿಯೊಂದಿಗೆ ತೀವ್ರವಾಗಿ ವ್ಯತಿರಿಕ್ತವಾಗಿದೆ. ವೈಯಕ್ತಿಕ ಮಾಲ್ ಮಾಲೀಕತ್ವವನ್ನು ತ್ಯಜಿಸಲು ವಿಶ್ವಾಸಿಗಳ ಇಚ್ಛೆಯು ಭೂಮಿಯ ಮೇಲೆ ಅಲ್ಲ, ಪರಲೋಕದಲ್ಲಿ ಸಂಪತ್ತನ್ನು ಸಂಗ್ರಹಿಸುವುದನ್ನು ಒತ್ತಿ ಹೇಳಿದ ಯೇಸುವಿನ ಬೋಧನೆಗಳಿಗೆ ಅವರ ಬದ್ಧತೆಯನ್ನು ಒತ್ತಿ ಹೇಳುತ್ತದೆ. ಮತ್ತಾಯ ಆರು ಹತ್ತೊಂಬತ್ತರಿಂದ ಇಪ್ಪತ್ತೊಂದು. ಈ ಅಭ್ಯಾಸವು ಮಾನವಕುಲದ ಸಲುವಾಗಿ ತನ್ನ ದೈವಿಕ ಸವಲತ್ತುಗಳನ್ನು ತ್ಯಜಿಸಿದ ಕ್ರಿಸ್ತನ ಅಂತಿಮ ತ್ಯಾಗವನ್ನು ಸಹ ಮುನ್ಸೂಚಿಸುತ್ತದೆ. ಫಿಲಿಪ್ಪಿ ಎರಡು ಆರರಿಂದ ಎಂಟು. ಆದರೆ ಅವರು ಹೊಂದಿದ್ದ ಎಲ್ಲವನ್ನೂ ಹಂಚಿಕೊಂಡರು. ವಿಶ್ವಾಸಿಗಳ ನಡುವಿನ ಆಸ್ತಿಗಳ ಹಂಚಿಕೆಯು ಅವರ ಏಕತೆ ಮತ್ತು ಪರಸ್ಪರ ಪ್ರೀತಿಯ ಪ್ರಾಯೋಗಿಕ ಅಭಿವ್ಯಕ್ತವಾಗಿದೆ. ಈ ಸಾಮುದಾಯಿಕ ಜೀವನ ಶೈಲಿಯನ್ನು ಎಲ್ಲ ಕ್ರೈಸ್ತರಿಗೆ ಅವಶ್ಯಕತೆಯಾಗಿ ಕಡ್ಡಾಯಗೊಳಿಸಲಾಗಿಲ್ಲ, ಆದರೆ ಸಭೆಯನ್ನು ರೂಪಿಸಬೇಕಾದ ಆತ್ಮನೇತೃತ್ವದ ಔದಾರ್ಯದ ಉದಾಹರಣೆಯಾಗಿ ಪ್ರಸ್ತುತಪಡಿಸಲಾಗಿದೆ. ಇದು ಆರಂಭಿಕ ಸಭೆಯ ಉಸ್ತುವಾರಿಯ ತಿಳುವಳಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಅಲ್ಲಿ ಭೌತಿಕ ಸರಕುಗಳನ್ನು ಸಾಮಾನ್ಯ ಒಳಿತಿಗಾಗಿ ಮತ್ತು ದೇವರ ರಾಜ್ಯದ ಪ್ರಗತಿಗಾಗಿ ಬಳಸಬೇಕಾದ ಸಂಪನ್ಮೂಲಗಳಾಗಿ ನೋಡಲಾಗುತ್ತದೆ. ಈ ಅಭ್ಯಾಸವು ಧರ್ಮೋಪದೇಶ ಕಾಂಡ ಹದಿನೈದು ಏಳರಿಂದ ಹನ್ನೊಂದು ಹನ್ನೊಂದರಲ್ಲಿ ಕಂಡುಬರುವಂತೆ ಬಡವರು ಮತ್ತು ನಿರ್ಗತಿಕರನ್ನು ನೋಡಿಕೊಳ್ಳುವ ಹಳೆಯ ಒಡಂಬಡಿಕೆಯ ಆಜ್ಞೆಯನ್ನು ಸಹ ಪೂರೈಸುತ್ತದೆ. ಆಸ್ತಿಗಳ ಹಂಚಿಕೆಯು ದೇವರ ನಿಬಂಧನೆಯಲ್ಲಿ ವಿಶ್ವಾಸಿಗಳ ನಂಬಿಕೆಯ ಸ್ಪಷ್ಟ ಪ್ರದರ್ಶನವಾಗಿದೆ. ಜೊತೆಗೆ ಯೇಸುವಿನ ಬೋಧನೆಗಳನ್ನು ಪ್ರತಿ ಸಾಂಸ್ಕೃತಿಕ ರೀತಿಯಲ್ಲಿ ಜೀವಿಸುವ ಅವರ ಬದ್ಧತೆಯಾಗಿದೆ.
ಚಿಂತನೆಗೆ ಪ್ರಮುಖ ಅಂಶಗಳು. ವಿಶ್ವಾಸಿಗಳು. ಯೆರೂಸಲೇಮಿನಲ್ಲಿರುವ ಆರಂಭಿಕ ಕ್ರೈಸ್ತ ಸಮುದಾಯ ಯೇಸುಕ್ರಿಸ್ತನ ಸಂದೇಶವನ್ನು ಸ್ವೀಕರಿಸಿ ಏಕತೆಯಲ್ಲಿ ವಾಸಿಸುತ್ತಿದ್ದವರನ್ನು ಒಳಗೊಂಡಿದೆ. ಯೆರೂಸಲೇಮ್ ಆರಂಭಿಕ ಸಭೆ ಬೆಳೆಯುತ್ತಿದ್ದ, ಅಪೊಸ್ತಲರು ಬೋಧಿಸುತ್ತಿದ್ದ ಮತ್ತು ಅದ್ಭುತಗಳನ್ನು ಮಾಡುತ್ತಿದ್ದ ನಗರ. ಅಪೊಸ್ತಲರು ಪೇತ್ರ ಮತ್ತು ಯೋಹಾನ ಸೇರಿದಂತೆ ಆರಂಭಿಕ ಸಭೆಯ ನಾಯಕರು ಅವರು ಸುವಾರ್ತೆಯನ್ನು ಹರಡುವಲ್ಲಿ ಮತ್ತು ವಿಶ್ವಾಸಿಗಳನ್ನು ಮಾರ್ಗದರ್ಶನ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಆಸ್ತಿಗಳ ಹಂಚಿಕೆ. ವಿಶ್ವಾಸಿಗಳು ಸಾಮುದಾಯಿಕ ಜೀವನವನ್ನು ಅಭ್ಯಾಸ ಮಾಡಿದ ಮಹತ್ವದ ಘಟನೆ ಪರಸ್ಪರ ಅವರ ಏಕತೆ ಮತ್ತು ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಹೃದಯ ಮತ್ತು ಆತ್ಮನ ಏಕತೆ, ಹೃದಯ ಮತ್ತು ಪ್ರಾಣದ ಏಕತೆ. ವಿಶ್ವಾಸಿಗಳಲ್ಲಿ ಆಳವಾದ ಆತ್ಮಿಕ ಮತ್ತು ಭಾವನಾತ್ಮಕ ಸಂಪರ್ಕದ ವಿವರಣೆ ಅವರ ಸಾಮೂಹಿಕ ಉದ್ದೇಶ ಮತ್ತು ಪ್ರೀತಿಯನ್ನು ಒತ್ತಿ ಹೇಳುತ್ತದೆ. ಪ್ರಮುಖ ಬೋಧನಾಂಶಗಳು. ಕ್ರಿಸ್ತನ ದೇಹದಲ್ಲಿ ಏಕತೆ. ಆರಂಭಿಕ ಸಭೆಯ ವೈಯಕ್ತಿಕ ಆಸೆಗಳನ್ನು ಮೀರಿದ ಆಳವಾದ ಏಕತೆಯನ್ನು ನಿರೂಪಿಸಿತು. ಇಂದಿನ ವಿಶ್ವಾಸಿಗಳು ತಮ್ಮ ಸಮುದಾಯಗಳಲ್ಲಿ ಏಕತೆಯನ್ನು ಹುಡುಕಲು ವೈಯಕ್ತಿಕ ಲಾಭಕ್ಕಿಂತ ಸಾಮೂಹಿಕ ಯೋಗಕ್ಷೇಮಕ್ಕೆ ಆದ್ಯತೆ ನೀಡಲು ಕರೆ ನೀಡುತ್ತಾರೆ. ಔದಾರ್ಯ ಮತ್ತು ಉಸ್ತುವಾರಿ. ಆರಂಭಿಕ ವಿಶ್ವಾಸಿಗಳಲ್ಲಿ ಆಸ್ತಿಗಳ ಹಂಚಿಕೆಯು ಔದಾರ್ಯಕ್ಕೆ ಒಂದು ಮಾದರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಕ್ರೈಸ್ತರು ತಮ್ಮ ಸಂಪನ್ಮೂಲಗಳನ್ನು ಇತರರನ್ನು ಆಶೀರ್ವದಿಸಲು ಮತ್ತು ದೇವರ ರಾಜ್ಯವನ್ನು ಮುನ್ನಡೆಸಲು ಸಾಧನಗಳಾಗಿ ನೋಡುವಂತೆ ಪ್ರೋತ್ಸಾಹಿಸಲಾಗುತ್ತದೆ. ಹೃದಯ ಮತ್ತು ಪ್ರಾಣ ಬದ್ಧತೆ. ಹೃದಯ ಮತ್ತು ಪ್ರಾಣದಲ್ಲಿ ಒಂದು ಎಂಬ ನುಡಿ ಪರಸ್ಪರ ಆಳವಾದ ಬದ್ಧತೆಯನ್ನು ಸೂಚಿಸುತ್ತದೆ. ಈ ಮಟ್ಟದ ಸಮರ್ಪಣೆ ಮತ್ತು ಪ್ರೀತಿಯನ್ನು ಪ್ರತಿಬಿಂಬಿಸುವ ಸಂಬಂಧಗಳನ್ನು ಬೆಳೆಸಲು ವಿಶ್ವಾಸಿಗಳಿಗೆ ಸವಾಲು ಹಾಕುತ್ತದೆ. ವಿರುದ್ಧ ಸಾಂಸ್ಕೃತಿಕ ಜೀವನ. ಆರಂಭಿಕ ಸಭೆ ಸಭೆ ಸಾಮುದಾಯಿಕ ಜೀವನ ಶೈಲಿಯು ಸಾಂಸ್ಕೃತಿಕ ವಿರೋಧಿಯಾಗಿತ್ತು. ಆಧುನಿಕ ಕ್ರೈಸ್ತರು ಸಾಮಾಜಿಕ ರೂಢಿಗಳಿಂದ ಭಿನ್ನವಾಗಿದ್ದರೂ ಸಹ ದೇವರ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಬದುಕಲು ಆಹ್ವಾನಿಸಲಾಗಿದೆ. ಕ್ರಿಯೆಯಲ್ಲಿ ಪ್ರಾಯೋಗಿಕ ಪ್ರೀತಿ. ಆರಂಭಿಕ ವಿಶ್ವಾಸಿಗಳ ಕ್ರಿಯೆಗಳು ಪ್ರಾಯೋಗಿಕ ಪರಿಭಾಷೆಯಲ್ಲಿ ಪ್ರೀತಿಯನ್ನು ಪ್ರದರ್ಶಿಸುತ್ತವೆ. ಕ್ರೈಸ್ತರು ತಮ್ಮ ಸಮುದಾಯಗಳಲ್ಲಿ ಪರಸ್ಪರ ಬೆಂಬಲಿಸಲು ಮತ್ತು ಕಾಳಜಿ ವಹಿಸಲು ಸ್ಪಷ್ಟವಾದ ಮಾರ್ಗಗಳನ್ನು ಕಂಡುಕೊಳ್ಳಲು ಪ್ರೋತ್ಸಾಹಿಸಲಾಗುತ್ತದೆ. ವಿವಿಧ ಉಪದೇಶಗಳು. ಒಂದು ಥೆಸಲೋನಿಕ ಐದನೇ ಅಧ್ಯಾಯ ಹನ್ನೆರಡರಿಂದ ಹದಿನೈದನೇ ವಾಕ್ಯ. ಸಹೋದರರೇ, ಯಾರು ನಿಮ್ಮಲ್ಲಿ ಪ್ರಯಾಸಪಟ್ಟು ಕರ್ತನ ಕಾರ್ಯಗಳಲ್ಲಿ ನಿಮ್ಮ ಮೇಲೆ ಮುಖ್ಯಸ್ಥರಾಗಿದ್ದು ನಿಮಗೆ ಬುದ್ಧಿ ಹೇಳುತ್ತಾರೋ ಅವರನ್ನು ಲಕ್ಷಿಸಿ ಅವರ ಕೆಲಸದ ನಿಮಿತ್ತ ಅವರನ್ನು ಪ್ರೀತಿಯಿಂದ ಬಹಳವಾಗಿ ಸನ್ಮಾನಿಸ್ ಸನ್ಮಾನ ಮಾಡಬೇಕೆಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ. ನಿಮ್ಮ ನಿಮ್ಮೊಳಗೆ ಸಮಾಧಾನವಾಗಿರ್ರಿ. ಸಹೋದರರೇ, ಅಕ್ರಮವಾಗಿ ನಡೆಯುವವರಿಗೆ ಬುದ್ಧಿ ಹೇಳಿರಿ, ಮನಗುಂದಿದವರನ್ನು ಧೈರ್ಯಪಡಿಸಿರಿ, ಬಲಹೀನರಿಗೆ ಆಧಾರವಾಗಿರಿ, ಎಲ್ಲರ ಎಲ್ಲರಲ್ಲಿಯೂ ದೀರ್ಘಶಾಂತವಾಗಿರ್ರಿ ಎಂದು ನಿಮ್ಮನ್ನು ಪ್ರಬೋಧಿಸುತ್ತೇವೆ. ಯಾರು ಅಪಕಾರಕ್ಕೆ ಅಪಕಾರ ಮಾಡದೆ ನೋಡಿಕೊಳ್ಳಿರಿ. ಯಾವಾಗಲೂ ನೀವು ಒಬ್ಬರಿಗೊಬ್ಬರು ಹಿತವನ್ನು ಮಾಡಿಕೊಳ್ಳುವ ಮಾಡಿಕೊಂಡಿರುವುದಲ್ಲದೆ ಎಲ್ಲರಿಗೂ ಹಿತವನ್ನು ಮಾಡುವವರಾಗಿರ್ರಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗೆ.